ಸುಮಂಗಲ ಅಂತೇಳಿ ಇವರು ಶಿವಮೊಗ್ಗದಿಂದ ಪತ್ರ ಬರೆದಿದ್ದಾರೆ. ಸರ್ ನಮಸ್ತೆ, ನನ್ನ ಹೆಸರು ಸುಮಂಗಲ, ನನಗೆ ಸುಮಾರು ನಲವತ್ತೆಂಟು ವರ್ಷ. ಸುಮಾರು ಮೂರು ವರ್ಷಗಳಿಂದ ನನಗೆ ಬೆನ್ನು ನೋವಿನ ಸಮಸ್ಯೆ ಉಂಟಾಗಿದ್ದು ಯಾವುದೇ ರೀತಿಯ ಚಿಕಿತ್ಸೆಗಳನ್ನು ಪಡೆದರೂ ಗುಣವಾಗುತ್ತಿಲ್ಲ. ದಯಮಾಡಿ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಬೆನ್ನು ನೋವಿನ ಸಮಸ್ಯೆಗೆ ಪರಿಹಾರ ತಿಳಿಸಿ. ಈ ಸಮಸ್ಯೆ ನನ್ನ ವಯಸ್ಸಿನ ಸುಮ್ಮ ಸಾಕಷ್ಟು ಮಹಿಳೆಯರಿಗೆ ಇದೊಂದು ಸಾಮಾನ್ಯ ಕಾಯಿಲೆಯಾಗಿ ಮಾರ್ಪಾಟಾಗಿದೆ ಇವತ್ತಿನ ದಿನಮಾನಗಳಲ್ಲಿ. ದಯವಿಟ್ಟು ಈ ಪರಿಹಾರವನ್ನು ತಿಳಿಸಿ ಅಂತ ಇನ್ನೊಮ್ಮೆ ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ. ಏನಂದರೆ ಈ ಸುಮಂಗಲ ಶಿವಮೊಗ್ಗದವ್ರಿಗೆ ಏನಾಗಿದೆ, ನಲವತ್ತೆಂಟು ವರ್ಷ, ಇವರಿಗೆ ಮೂರು ವರ್ಷದಿಂದ ಬೆನ್ನು ನೋವಿನ ಸಮಸ್ಯೆ ಇದೆ ಅಂತ ಪತ್ರ ಬರೆದಿದ್ದಾರೆ. ಸೊ ಬೆನ್ನು ನೋವಿನ ಸಮಸ್ಯೆ ಬರೋಕ್ಕೆ ಕಾರಣ ಏನಂತಂದರೆ, ನಮ್ಮದು ಕೂತ್ಕೊಳ್ತಕ್ಕಂಥ ಪೋಶ್ಚರು ಸರಿಯಾಗಿಲ್ಲ ಅಂತಂದ್ರೆ ಕೂಡ ಕಡ ಏಜ್ ಆದಮೇಲೆ ನಿಮಗೆ ಸ್ವಲ್ಪ ಬೆನ್ನು ಬಾಗ್ದಾಗಾಗಿ ಆ ಸ್ಪೈನಲ್ ಕಾರ್ಡು ಅಲ್ಲಿ ನೋವು ಕಾಣಿಸ್ಕೊಳುತ್ತೆ. ಇದು ಒಂದನೇದು, ಅಂದರೆ ಕರೆಕ್ಟಾಗಿ ಪೊಸಿಷನಲ್ಲಿ ಕೂತ್ಕೋಬೇಕು ನಾವು, ಇದೊಂದು ಪದ್ಧತಿ. ಹಾಗೆ ಇವ್ರಿಗೆ ನಲವತ್ತೆಂಟು ವರ್ಷ ಆಗಿರೋದ್ರಿಂದ ಇವರ ಶರೀರದಲ್ಲಿ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರುತ್ತೆ. ಕ್ಯಾಲ್ಸಿಯಂ ಅಂತಂದರೆ ಈ ಸುಣ್ಣದಂಶ ಮೂಳೆಯಲ್ಲಿ ಕಡಿಮೆ ಆದಾಗ ಏನಾಗುತ್ತೆ, ನಮಗೆ ಈ ಬೆನ್ನು ನೋವಿನ ಸಮಸ್ಯೆ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇವರು ಸರಿಯಾದ ರೀತಿಯಲ್ಲಿ ಆ ವಯಸ್ಸಿಗೆ ತಕ್ಕ ಹಾಗೆ ಈ ಎಣ್ಣೆ ಸ್ನಾನ ಮಾಡುವಂಥದ್ದು ಮತ್ತು ಎಲೆ ಅಡಿಕೆ ಸುಣ್ಣ ತಿನ್ನುವಂಥದ್ದು. ಸುಮಾರು ನಾವು ಜನಕ್ಕೆ ಹೇಳ್ತಾ ಇರ್ತೀವಿ, ನಾವು ಯಾರೇ ನಲವತ್ತು ವರ್ಷದ ಮೇಲ್ಪಟ್ಟು ವಯಸ್ಸಿನವರು ಕಂಪಲ್ಸರಿಯಾಗಿ ಎಲೆ ಅಡಿಕೆ ಸುಣ್ಣ ತಿನ್ನುವಂಥ ಸಂಪ್ರದಾಯ ಇತ್ತು. ಸೊ ಆ ಸಂಪ್ರದಾಯನ ನಾವು ಅಳವಡಿಸ್ಕೋಬೇಕು. ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ನಾವು ನಮ್ಮ ದೇಶದಲ್ಲಿ ಎಲ್ಲರೂ ಗಮನಿಸಿದಾಗೆ ಎಲೆ ಅಡಿಕೆ ಸುಣ್ಣ ತಿಂತಾಯಿದ್ರು. ಒಂದು ನಲವತ್ತು ವರ್ಷ ಕ್ರಾಸ್ ಆದಮೇಲೆ ಮಹಿಳೆಯರು ತಿನ್ನೋರು ಮತ್ತು ಪುರುಷರು ತಿನ್ನೋರು. ಆವಾಗ ಅವ್ರ ಎಲುಬುಗಳು ಅಥವಾ ಮೂಳೆಗಳು ತುಂಬ ಗಟ್ಟಿಯಾಗಿದ್ದು ಈ ಒಂದು ಬೆನ್ನು ನೋವಿನ ಸಮಸ್ಯೆ ಎಲ್ಲ ಇರ್ತಾ ಇರಲಿಲ್ಲ. ಇದು ಒಂದನೇದು. ಎರಡನೇದಾಗಿ ಈ ಬೆನ್ನು ನೋವಿನ ಸಮಸ್ಯೆ ಬಹಳ ಮುಖ್ಯವಾಗಿ ಬರಲು ಕಾರಣ ಏನಂದರೆ, ಬೆನ್ನಿಗೆ ವ್ಯಾಯಾಮ ಇಲ್ಲದೆ ಇರೋದು ಕೂಡ ಒಂದು ಬಹಳ ಮುಖ್ಯವಾದ ಕಾರಣ. ಫಸ್ಟ್ನೇದು ಬಂದ್ಬಿಟ್ಟು ಈ ಎಲೆ ಅಡಿಕೆ ಸುಣ್ಣ ತಿನ್ನುವಂಥದ್ದು ಕ್ಯಾಲ್ಸಿಯಂ ಪೂರಣ ಆಯಿತು. ಮತ್ತು ಬೆನ್ನಿನ ಎಕ್ಸಸೈಸ್ಗಳು ಬರ್ತವೆ. ಈಗ ನೀವು ಯೋಗದಲ್ಲಿ ಹೋಗಿ ಈ ಭುಜಂಗಾಸನ ಅಂತ ಬರುತ್ತೆ, ಆಮೇಲೆ ಶಲಭಾಸನ ಅಂತ ಬರುತ್ತೆ, ಮತ್ತು ಧನುರಾಸನ ಅಂತ ಬರುತ್ತೆ. ಇವೆಲ್ಲ ಬೆನ್ನಿಗಿರ್ತಕ್ಕಂಥ ಉಷ್ಟ್ರಾಸನ ಅಂತ ಬರುತ್ತೆ. ಸಾಕಷ್ಟು ಆಸನಗಳಿದ್ದಾವೆ. ಈ ಬೆನ್ನು ನೋವಿಗೆ ನೀವು ಆಸನಗಳನ್ನು ಅಭ್ಯಾಸ ಮಾಡಿ ಅದನ್ನು ತಜ್ಞ ಯೋಗ ಶಿಕ್ಷಕರ ಹತ್ರ ಕಲಿತು ಅಭ್ಯಾಸ ಮಾಡಿದಾಗ ಏನಾಗುತ್ತೆ, ನೋವಿನ ಸಮಸ್ಯೆ ಕಡಿಮೆ ಆಗ್ತದೆ. ಹಾಗೆ ನಿಮಗೆ ಆ ಬೆನ್ನಿನ ಭಾಗದಲ್ಲಿ ಮಾಂಸಖಂಡಗಳು ಮತ್ತು ರಕ್ತ ಎಲ್ಲ ಸಂಚಾರ ಕಡಿಮೆ ಇದ್ದಾಗ ಅಥವಾ ಮಾಂಸಖಂಡಗಳು ವೀಕ್ ಇದ್ದಾಗಲೂ ಕೂಡ ಕೆಲವರಿಗೆ ಈ ಬೆನ್ನು ನೋವಿನ ಸಮಸ್ಯೆ ಬರುತ್ತೆ. ಸೊ ಹೀಗಾಗಿ ಸ್ನೇಹಿತರೆ, ಏನು ಮಾಡ್ಬೋದು ಅಂದರೆ, ಈ ಬೆನ್ನು ನೋವಿನ ಸಮಸ್ಯೆ ಈ ಶಿವಮೊಗ್ಗದಲ್ಲಿ ಸುಮಂಗಲರು ಒಬ್ಬರಂತಲ್ಲ, ಸಾಕಷ್ಟು ಮಹಿಳೆಯರಿಗೆ ಈ ವಯಸ್ಸಲ್ಲಿ ಬರುತ್ತೆ. ಸೊ ಈ ಫಾರ್ಟಿ ಏಯ್ಟ್ ಇಯರ್ಸ್ ಅಥವಾ ನಲವತ್ತೆಂಟು ವರ್ಷ ಆದಾಗ ಏನಾಗುತ್ತೆ, ಮಹಿಳೆಯರ ಶರೀರದಲ್ಲಿ ಸಾಕಷ್ಟು ಶರೀರದಲ್ಲಿ ಬದಲಾವಣೆಗಳಾಗ್ತವೆ. ಈ ಮೆನೋಪಾಸ್ ಅಂತ ಹೇಳ್ತಾರಲ್ವ, ಗರ್ಭನ್ಯ ಇದು ಮುಟ್ಟು ನಿಲ್ಲುವಂಥ ಸಮಯ. ಸೊ ಈ ಸಮಯದಲ್ಲೂ ಕೂಡ ಅವರಿಗೆ ಸ್ವಲ್ಪ ಶರೀರದಲ್ಲಿ ವ್ಯತ್ಯಾಸಗಳಾಗಿ ಕೂಡ ಕೆಲವರಿಗೆ ಬೆನ್ನು ನೋವಿನ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಅಂಥವ್ರು ಏನು ಮಾಡಬೇಕಂದ್ರೆ, ನಿತ್ಯ ಅವರು ಕನಿಷ್ಠ ಪಕ್ಷ ಒಂದು ಮೂರರಿಂದ ನಾಲ್ಕು ಬಾರಿ ಗೋಧಿ ಕಾಳಿನಷ್ಟು ಸುಣ್ಣವನ್ನು ನೀರಿಗನೋ ಮಜ್ಜಿಗೆನೋ ಮಜ್ಜಿಗೆಗೋ ಅಥವಾ ಮೊಸರಿಗೆ ಹಾಕ್ಕೊಂಡು ಸೇವಿಸ್ತಾ ಬರಬೇಕು. ಇದು ಕ್ಯಾಲ್ಸಿಯಂ ಪೂರಣ ಮಾಡೋದ್ರ ಜೊತೆಗೆ ಈ ಗರ್ಭ ಮುಟ್ಟು ನಿಲ್ಲೋ ಸಮಯದಲ್ಲಿ ಏನು ಸಾಕಷ್ಟು ವ್ಯತ್ಯಾಸಗಳಾಗ್ತಾವಲ್ಲ, ಅದನ್ನೆಲ್ಲ ತಡೆಯುವಂಥ ಶಕ್ತಿ ನಮಗೆ ಈ ಸುಣ್ಣದಲ್ಲಿದೆ. ಹಾಗೆ ಸೊಪ್ಪು, ತರಕಾರಿಗಳನ್ನು, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಬೇಕು ಮತ್ತು ಶಾರೀರಿಕ ವ್ಯಾಯಾಮ ಮಾಡ್ಕೋಬೇಕು. ಇದ್ರ ಜೊತೆಗೆ ನೀವು ಏನು ಮಾಡಬೇಕು ಅಂದರೆ, ವಾರಕ್ಕೆ ಕಡಿಮೆ ಅಂದರೂ ಎರಡು ಬಾರಿ ಇಡೀ ಶರೀರಕ್ಕೆ ಎಳ್ಳೆಣ್ಣೆ ಮಸಾಜ್ ಮಾಡಿಕೊಂಡು, ಅಂದರೆ ಅಭ್ಯಂಗನ ನಾವು ಮಾಡಿಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಕ್ಲೀನಾಗಿ ನಾವು ಕಡಲೆ ಹಿಟ್ಟು ಅಥವಾ ಸೀಗೆಕಾಯಿ ಪುಡಿನ ಬಳಸ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಏನಾಗ್ತದೆ, ಈ ಎಣ್ಣೆ ಎಳ್ಳೆಣ್ಣೆಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶ ಮತ್ತು ಈ ಒಂದು ಎಣ್ಣೆಲಿರ್ತಕ್ಕಂಥ ಶಕ್ತಿ ನಮ್ಮ ಚರ್ಮದ ರಂಧ್ರಗಳ ಮುಖಾಂತರ ಹೋಗಿ ನಮ್ಮ ಮೂಳೆಗಳಿಗೆ ಸೇರಿ ಏನಾಗ್ತದೆ, ಮೂಳೆಗಳು ಗಟ್ಟಿ ಆಗ್ತವೆ. ಮತ್ತು ವ್ಯಾಯಾಮ ಮಾಡೋದ್ರಿಂದ ಏನಾಗ್ತದೆ, ಮಾಂಸಖಂಡಗಳು ಮತ್ತು ಗಟ್ಟಿ ಆಗ್ತವೆ. ಸೊ ಹಾಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೊಂಡು, ಮತ್ತು ಈ ಸುಣ್ಣ ತಿಂದು, ಸುಣ್ಣ ಹೇಳದ್ನಲ್ವ, ಇದು ಮೆನೋಪಾಸ್ ಟೈಮಲ್ಲಿ ಬರ್ತಕ್ಕಂಥ ಶಾರೀರಿಕ ಬಾಧೆಗಳನ್ನು ಮತ್ತು ಮೂಳೆಗಳನ್ನು ಸ್ಟ್ರೆಂತ್ ಮಾಡ್ತದೆ. ಸೊ ಇಷ್ಟನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಸೊ ನೀವು ಇಷ್ಟನ್ನು ಫಾಲೋ ಮಾಡಿಕೊಂಡು ನಿಮ್ಮ ಬೆನ್ನು ನೋವಿನ ಸಮಸ್ಯೆ ಸುಮಾರು ನೂರಕ್ಕೆ ಪ್ರತಿಶತ ಎಂಬತ್ತರಷ್ಟು ಪ್ರತಿಶತ ನೀವು ವಾಸಿ ಮಾಡ್ಕೋಬೋದು. ಸೊ ಕಾರಣಾಂತರಗಳಿಂದ ನಿಮಗೆ ಮೂಳೆಯಲ್ಲಿ ಏನಾದ್ರು ಸಮಸ್ಯೆ ಇದ್ದು ಅಥವಾ ಸ್ಪೈನಲ್ ಕಾರ್ಡಲ್ಲಿ ನರ್ವ್ಸ್ದು ಏನಾದ್ರು ಪ್ರಾಬ್ಲಮ್ ಇದ್ದು ನಿಮಗೆ ಬೆನ್ನು ನೋವು ಬಂದಿದ್ದರೆ ನೀವು ಹೋಗ್ಬಿಟ್ಟು ತಜ್ಞ ವೈದ್ಯರನ್ನ ಭೇಟಿಯಾಗಿ ಚಿಕಿತ್ಸೆ ಪಡ್ಕೊಂಡು ನೀವು ಗುಣಮುಖರಾಗಿ ಅಂತ ಕೇಳ್ಕೊಳ್ತಾ, ಸುಮಾರು ಜನಕ್ಕೆ ಇವತ್ತೇನಾಗ್ತಾ ಇದೆ ಅಂದರೆ, ಈ ಒಂದು ಗೊರಕೆ ಸಮಸ್ಯೆ ಕಾಡ್ತಾ ಇದೆ ಎಲ್ಲರಿಗೆ. ಗೊರಕೆ ಬಂದು ಕೆಲವ್ರಿಗೆ ಏನಾಗಿರುತ್ತೆ, ರಾತ್ರಿ ನಿದ್ದೆ ಮಾಡೋಕ್ಕಾಗಲ್ಲ ಅಕ್ಕಪಕ್ಕದವ್ರಿಗೆ, ಅಷ್ಟು ತುಂಬ ಜೋರಾಗಿ ಸೌಂಡ್ ಬರ್ತಾ ಇರುತ್ತೆ. ಸೊ ಅಂಥವ್ರು ಏನು ಮಾಡಬೇಕು ಅಂತಂದರೆ, ಭಾಳ ಮುಖ್ಯವಾಗಿ ಏನಾದ್ರು ತೂಕ ಜಾಸ್ತಿ ಇದ್ದರೆ ತೂಕ ಕಡಿಮೆ ಮಾಡ್ಕೋಬೇಕು ಅವರು. ಸೊ ತೂಕ ಮಾ ಕಡಿಮೆ ಮಾಡ್ಕೊಳ್ಳೋದ್ರ ಜೊತೆಗೆ ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ, ಈ ಮೂಗುಗಳಲ್ಲಿ ಬ್ಲಾಕ್ ಆಗ್ತಾ ಇರುತ್ತೆ ಕೆಲವ್ರಿಗೆ, ಪದೇ ಪದೇ ಅಲ್ಲಿ ದುರ್ಮಾಂಸ ಬೆಳೆದಿರುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಈ ಶೀತ ನೆಗಡಿ ಆದಾಗ ಬ್ಲಾಕ್ ಆಗ್ತಾ ಇರುತ್ತೆ. ಅಂಥವ್ರು ಏನು ಮಾಡ್ಬೋದು ಅಂದರೆ, ಈ ಹಸುವಿನ ಬೆರಣಿ ಬರುತ್ತಲ್ವ, ಹಸುವಿನ ಬೆರಣಿಗೆ ಸ್ವಲ್ಪ ಕಾಳುಮೆಣಸು, ಅರಿಶಿನ ಮತ್ತು ಸ್ವಲ್ಪ ಶುಂಠಿನ ಹಾಕಿ ಅದ್ರ ಹೊಗೆನ ಮೂಗಿನ ಮುಖಾಂತರ ಎಳ್ಕೋಬೇಕು. ಅಂದರೆ ನಾವು ಈಗ ನೆಗಡಿ ಆದಾಗ ನಾವು ಹವೆ ತಗೊತೀವಲ್ವ, ಆ ರೀತಿ ಎಳ್ಕೋಬೇಕು ಕಣ್ಣು ಮುಚ್ಚಿ. ಸುಮಾರು ಬೆಳಗ್ಗೆ ಡೈಲಿ ಒಂದೊಂದು ಟೈಮ್ ಮಾಡ್ತಾ ಬಂದರೆ ಏನಾಗ್ತದೆ, ಆ ಮೂಗಲ್ಲಿರ್ತಕ್ಕಂಥ ಕಫ ಅಥವಾ ಈ ದುರ್ಮಾಂಸ ಎಲ್ಲ ಕರಗಿ ನಿಧಾನವಾಗಿ ನಿಮ್ಮದು ಈ ಒಂದು ಸಮಸ್ಯೆಯಿಂದ ಆಚೆ ಬರ್ತೀರಿ. ಇದನ್ನು ಬೆಳಗ್ಗೆ ಮಾಡಬೇಕು. ರಾತ್ರಿ ಮಲಗಬೇಕಾದ್ರೆ ಹಸುವಿನ ತುಪ್ಪ, ನಾಟಿ ಹಸುವಿನ ತುಪ್ಪನ ಮೂಗಿನ ಎರಡು ಹೊಳ್ಳೆಗಳಿಗೆ, ಮೂಗಿನ ಎಂಟ್ರೆನ್ಸಲ್ಲಿ ಎರಡೆರಡು ಹನಿ ಹಾಕೊಂಡು ಮಲಗಿದ್ರೆ ಏನಾಗ್ತದೆ ಅಂದರೆ, ನಿಧಾನವಾಗಿ ಈ ಗೊರಕೆ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಇದ್ರ ಜೊತೆಗೆ ನೀವು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿಟ್ಕೊಳ್ಳುವಂಥದ್ದು, ಮತ್ತು ದೇಹದ ತೂಕವನ್ನು ಸಮತೋಲನದಲ್ಲಿಟ್ಕೊಳ್ಳುವಂಥದ್ದು, ಹಾಗೆ ಶುದ್ಧವಾದಂತಹ ಈ ಒಂದು ಕಾಳುಮೆಣಸು ಮತ್ತು ಅರಿಶಿನ, ಶುಂಠಿ, ಬೆಳ್ಳುಳ್ಳಿ ಇವನ್ನೆಲ್ಲ ಅಡುಗೆಯಲ್ಲಿ ಸ್ವಲ್ಪ ಯಥೇಚ್ಛವಾಗಿ ಕಫನಾಶಕಗಳಂತ ಹೇಳ್ತೀವಿ ಇವನ್ನ, ಇವನ್ನೆಲ್ಲ ಹೆಚ್ಚಿಗೆ ಬಳಸುವಂಥದ್ದು, ಮತ್ತು ಶುದ್ಧವಾದಂಥ ಸಾವಯವ ಬೆಲ್ಲವನ್ನು ಅಡುಗೆಗೆ ಜಾಸ್ತಿ ಬಳಸುವಂಥದ್ದು. ಈಗೇನಾಗಿದೆ ಅಂದರೆ, ನಾವು ಸಕ್ಕರೆನ ಬಳಸ್ತಾ ಇದ್ದೀವಿ, ಸಕ್ಕರೆ ಬಂದ್ಬಿಟ್ಟು ದಪ್ಪ ಮಾಡುತ್ತೆ. ಬೆಲ್ಲನ ನಾವು ಯಥೇಚ್ಛವಾಗಿ ನಾವು ಅಡುಗೆಯಲ್ಲಿ ಸಿಹಿ ಪದಾರ್ಥದ ರೂಪದಲ್ಲಿ ಉಪಯೋಗಿಸಿದ್ರೆ ಏನಾಗುತ್ತೆ, ಕಫ ಕರಗುತ್ತೆ. ಸೊ ಕಫ ಕರಗೋದ್ರಿಂದ ಜೇನುತುಪ್ಪ ಮತ್ತು ಬೆಲ್ಲ ಎಲ್ಲವೂ ಔಷಧಿ ಗುಣದಲ್ಲಿ ಒಂದೇ ರೀತಿ ಕೆಲಸ ಮಾಡ್ತವೆ. ಸೊ ಬೆಲ್ಲನ ನೀವು ಅಡುಗೆಗೆ ಬಳಸಿ, ಹಾಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೊಂಡು ದೇಹದ ತೂಕವನ್ನು ಸಮತೋಲನದಲ್ಲಿಟ್ಟುಕೊಂಡು ಮೂಗಿಗೆ ರಾತ್ರಿ ಮಲಗುವಾಗ ಎರಡೆರಡು ಹನಿ ತುಪ್ಪ ಮತ್ತು ಬೆಳಗ್ಗೆ ಈ ಕಾಳುಮೆಣಸು ಮತ್ತು ಅರಶಿನ ಮತ್ತು ಶುಂಠಿಯ ದೇಶಿ ಹಸುವಿನ ಬೆರಣಿಯಿಂದ ಮಾಡಿರ್ತಕ್ಕಂಥ ಹವೆನ ತಗೊಳ್ತಾ ಬಂದರೆ ನೀವು ಈ ಗೊರಕೆ ಸಮಸ್ಯೆಯಿಂದ ಆಚೆ ಬರೋದು ಆಚೆ ಬರ್ಬೋದು ಅಂತ ಹೇಳ್ತಾ, ಒಂದು ಕಡೆ ನಾವು ಸಾಕಷ್ಟು ಎಲ್ಲ ಆಲ್ಮೋಸ್ಟ್ ಎಲ್ಲ ಎಪಿಸೋಡ್ಗಳಲ್ಲಿ ಸಂಚಿಕೆಗಳಲ್ಲಿ ನಾವೇನು ಮಾಡ್ತೀವಿ ಅಂದರೆ ಹಸು ತುಪ್ಪ ಊಟ ಮಾಡಿ, ಹಸುದು ಮಜ್ಜಿಗೆ ಕುಡೀರಿ, ಹಸುದು ಮೊಸರು ಊಟ ಮಾಡಿ, ಹಸುದು ಹಾಲು ಕುಡೀರಿ, ಹಸುದು ಗಂಜಲ ಕುಡಿಬೇಕು, ಹಸುದು ಸಾಂಗತ್ಯ ಹೊಂದಬೇಕಂತ ನಾವು ಹೇಳ್ತಾ ಇರ್ತೇವೆ. ಸೊ ಭಾಳ ಮುಖ್ಯವಾದ ಕಾರಣ ಏನಂತಂದರೆ ನಮ್ಮ ಶರೀರ ಆಗಿರೋದು ಪಂಚಮಹಾಭೂತಗಳಿಂದ. ಪಂಚಮಹಾಭೂತಗಳೆಂದರೆ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ. ಸೊ ಈ ಹಸು ಉತ್ಪನ್ನಗಳು ಕೂಡ ನಮಗೇನಾಗಿರುತ್ತೆ, ಈ ಪಂಚಮಹಾಭೂತಗಳನ್ನು ಅದು ರೆಪ್ರೆಸೆಂಟೇಟ್ ಮಾಡುತ್ತೆ. ಸೊ ಅಗ್ನಿ ಬಂದ್ಬಿಟ್ಟು ತುಪ್ಪನ, ಮತ್ತು ವಾಯು ಗೋಮೂತ್ರನ, ಮತ್ತು ಆಕಾಶನ ಮಜ್ಜಿಗೆನ, ಭೂಮಿ ಹಾಲು ಜಲನ, ಮತ್ತು ಭೂಮಿನ ಗೊಬ್ಬರ ಅಂದರೆ ನಾವು ಸಗಣಿನ ನಾವು ಭೂಮಿ ತತ್ವ ಅಂತ ಹೇಳ್ತೇವೆ. ಸೊ ಈ ಪಂಚಮಹಾಭೂತಗಳಿಂದಾಗಿರೋ ಶರೀರಕ್ಕೆ ಈ ಪಂಚಮಹಾ ಪಂಚಗವ್ಯ ಔಷಧಿಗಳು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತವೆ. ಸೊ ಅದು ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಆಕಾಶ ತತ್ವ ಇರತಕ್ಕಂಥ ಮಜ್ಜಿಗೆ ಕುಡಿದ್ರೆ ನಮಗೆ ಜೀರ್ಣಾಂಗ ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕಾನ್ಸ್ಟಿಪೇಷನ್ ಆಗೋದಿಲ್ಲ, ಅಜೀರ್ಣ ಆಗೋದಿಲ್ಲ, ಈ ಸಂಗ್ರಹಣಿ ರೋಗ ಅಂತ ಹೇಳ್ತಾರಲ್ವ, I B S ಅಂತೇಳಿ, ಆ ಕಾಯಿಲೆ ಬರೋದಿಲ್ಲ. ಸೊ ಹಾಲು ಕುಡಿದ್ರೆ ತುಂಬ ಶಕ್ತಿಯುತವಾಗಿರ್ತೀವಿ. ಮತ್ತು ಮಕ್ಕಳೆಲ್ಲ ಹಾಲು ಕುಡಿಯೋದ್ರಿಂದ ಏನಾಗ್ತಾರೆ ಅಂದರೆ ತೀಕ್ಷ್ಣಮತಿಗಳಾಗ್ತಾರೆ. ತೀಕ್ಷ್ಣಮತಿಗಳಂತಂದರೆ ತುಂಬ ಜ್ಞಾನಿಗಳಾಗ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಸುಮಾರು ಗೋವುಗಳ ಮಧ್ಯೆ ಇದ್ದಿದ್ದಕ್ಕೇ ಅವರು ಅಷ್ಟು ಜ್ಞಾನಿಯಾಗಿದ್ದ. ಹಾಗೆ ನಾವು ಈ ನಮ್ಮ ಮಕ್ಕಳು ಕೂಡ ನಾಟಿ ಹಸುವಿನ ಹಾಲು ಕುಡಿಯೋದ್ರಿಂದ ಏನಾಗ್ತದೆ ಅಂದರೆ ಅವರು ತುಂಬ ಶಕ್ತಿಯುತವಾಗಿರ್ತಾರೆ ಮತ್ತು ಬುದ್ಧಿವಂತ ಆಗಿರ್ತಾರೆ. ಹಾಗೆ ಗೋಮೂತ್ರವನ್ನು ನಾವು ಬಳಸೋದ್ರಿಂದ ಏನಾಗುತ್ತೆ, ಶರೀರದಲ್ಲಿ ವಾಯು ತತ್ವನ ಅದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಭಾರತ ದೇಶದಲ್ಲಿ ಏನಂತಂದರೆ ವಾತ ಪ್ರಧಾನ ದೇಶ ನಮ್ಮದು, ಅಂದರೆ ವಾಯು ಪ್ರಧಾನ ದೇಶ. ಸೊ ಗೋಮೂತ್ರವನ್ನು ನಾವು ನಿತ್ಯ ಸುಮಾರು ಒಂದು ನಲವತ್ತೈವತ್ತು ಎಮ್ ಎಲ್ ಫ್ರೆಶ್ ಆಗಿರೋದನ್ನ ತಜ್ಞರ ಒಂದು ಸಲಹೆ ಮೇರೆಗೆ ನೀವು ತಗೊಳ್ತಾ ಬಂದರೆ ಏನಾಗ್ತದೆ, ಶರೀರದಲ್ಲಿ ಈ ವಾಯು ಮತ್ತು ಕಫನಾಶಕವಾಗಿ ಕೆಲಸ ಮಾಡ್ತದೆ, ಎಕ್ಸಸ್ ಇರೋದನ್ನು. ಸೊ ಹಾಗೆ ನಿಮಗೆ ಮಜ್ಜಿಗೆ ಜೀರ್ಣಾಂಗ ವ್ಯವಸ್ಥೆ ಆಯಿತು, ಹಾಲು ಬಲಕಾರಕ ಆಯಿತು. ಹಾಗೆ ತುಪ್ಪ ಬಂದ್ಬಿಟ್ಟು ನಿಮಗೆ ಭೂಲೋಕದ ಅಮೃತ ಅಂತ ಹೇಳ್ತಾರೆ ಅದಕ್ಕೆ. ಸೊ ಭೂಲೋಕದ ಅಮೃತ ತುಪ್ಪ ಅಂತ ಹೇಳ್ತಾರೆ. ಮತ್ತು ನಮ್ಮ ಹಳೆ ಗಾದೆ ಮಾತಲ್ಲೇ ಇದೆ, ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಅಂತ. ತುಪ್ಪ ಬಂದ್ಬಿಟ್ಟು ವಿಷಹಾರ. ವಿಷಹಾರ ಅಂತಂದರೆ ನಮ್ಮ ಶರೀರದಲ್ಲಿ ಏನಾದ್ರು ಫುಡ್ ಪಾಯ್ಸನ್ ಆಗಿರೋದು ಅಥವಾ ಏನಾದ್ರು ಸಣ್ಣ ಪುಟ್ಟ ಕ್ರಿಮಿಗಳು ಸಹಿತ ಇದಾಗಿರೋದು, ಹಾಗೆ ಏನಾದ್ರು ನಮಗೆ ಹಾವು ಕಚ್ಚಿದ್ರು ಕೂಡ ನಾವು ತುಪ್ಪನ ಬಳಕೆ ಮಾಡ್ತಾರೆ. ಹಾವು ಕಚ್ಚಿದಾಗ ಇಮಿಡಿಯೇಟಾಗಿ ನೀವು ಒಂದು ನಾಲ್ಕೈದು ಚಮಚ ನಾಟಿ ಹಸು ತುಪ್ಪನ ಬಿಸಿನೀರಿಗೆ ಹಾಕೊಂಡು ಕುಡಿದ್ರೆ ಇಮಿಡಿಯೇಟಾಗಿ ಹಾವಿನ ವಿಷದ ಪ್ರಭಾವ ಕಡಿಮೆ ಆಗ್ತಾ ಬರುತ್ತೆ. ಅಷ್ಟು ಅಮೃತ ಥರ ಕೆಲಸ ಮಾಡುತ್ತೆ. ಮತ್ತು ಹಾಗೆ ಜೀರ್ಣಕಾರಿ ಅದು, ಮತ್ತು ಬುದ್ಧಿ ಪ್ರಧಾನ. ಈ ಹಳೆ ಕಾಲದಲ್ಲೆಲ್ಲ ಮಾತಾಡ್ತಾರೆ ನೋಡಿ, ತುಂಬ ಚುರುಕಾಗಿದ್ದೆ ಹುಡುಗ ಅಂತಂದರೆ ಅವ್ರ ಮನೇಲಿ ಚಿಕ್ಕ ಹಸು ಹಸು ತುಪ್ಪ ಊಟ ಮಾಡಿದಾನೆ ಅವರು, ಚಿಕ್ಕಂದಲ್ಲಿ ಸಿಕ್ಕಾಪಟ್ಟೆ ತುಪ್ಪ ಬೆಣ್ಣೆ ಎಲ್ಲ ತಿಂದಿದ್ದಾನೆ ಅವನು, ಅದಕ್ಕೆ ಅಷ್ಟು ಚುರುಕಾಗಿದ್ದಾನೆ ಅಂತೆಲ್ಲ ಆಡು ಭಾಷೆಯಲ್ಲಿದೆ ನಮ್ಮ ayurveda ಅನ್ನೋದು. ಸೊ ಈ ತುಪ್ಪದ ಉಪಯೋಗದಿಂದ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಮಲವಿಸರ್ಜನೆ ಕ್ಲೀನಾಗತ್ತೆ, ಶಕ್ತಿ ಬರುತ್ತೆ ನಿಮಗೆ. ಸೊ ಒಂದು ಎರಡು ಮೂರು ಚಮಚ ತುಪ್ಪ ನಾವು ಏನಾದ್ರು ತಿಂದರೆ ಒಂದು ಲೀಟ್ರ್ ಹಾಲು ಹಾಲಿಗೆ ಎಷ್ಟು ಶಕ್ತಿ ಬರುತ್ತಲ್ವ ಅಷ್ಟು ಶಕ್ತಿ ತುಪ್ಪದಿಂದ ಬರುತ್ತೆ. ಮತ್ತು ಗಂಜಲದಿಂದ ಹಾಗೆ ಬರುತ್ತೆ. ಆಮೇಲೆ ನಾವು ಸಗಣಿಯ ಒಂದು ಪಂಚಗವ್ಯದಲ್ಲಿ ನಾವು ಸಗಣಿಯ ಉಪಯೋಗವನ್ನು ಕೂಡ ಮಾಡ್ತೇವೆ. ಪಂಚಗವ್ಯ ನಾವು ಸುಮಾರು ಏಕಾದಶಿಯಲ್ಲಿ ಅಥವಾ ಅಮಾವಾಸ್ಯೆಯಲ್ಲಿ ಆ ಥರದ್ದೆಲ್ಲ. ಸೊ ಹೀಗಾಗಿ ಈ ಪಂಚಗವ್ಯ ಅನ್ನೋದು ನಮ್ಮ ಮಾನವನ ಶರೀರಕ್ಕೆ ಒಂದು ಅದ್ಭುತ ಅತ್ಯದ್ಭುತವಾದಂಥ ಔಷಧಿ. ಮತ್ತು ಹಾಗೆ ನಿಮ್ಗೆ ಭಾಳ ಸರಳವಾಗಿ ಹೇಳಬೇಕು ಅಂತಂದರೆ ನಮ್ಮ ದೇಶದಲ್ಲಿ ನಾವು ಯಾವ್ಯಾವ ಒಂದು ಜೀವಿಗಳಿಗಾಗಿರ್ಬೋದು, ವೃಕ್ಷಗಳಿಗಾಗಿರ್ಬೋದು, ನಾವು ಪೂಜೆ ಮಾಡ್ತೀವಿ ಅಲ್ವಾ, ಅದೆಲ್ಲ ಮೆಡಿಸಿನಲ್ ಪ್ರಾಪರ್ಟಿ ಇರೋದು. ಹೇಗೆ ಅಂತ ನಾವು ನಿಮ್ಗೆ ಸಣ್ಣ ಉದಾಹರಣೆ ಮುಖಾಂತರ ಹೇಳಬೇಕು ಅಂತಂದರೆ, ನಮ್ಮ ಅಡುಗೆ ಮನೆ ಏನಿದೆ ಅಲ್ವಾ, ಅದನ್ನು ಔಷಧಾಲಯ ಅಂತ ಕರಿತೇವೆ ನಾವು. ಅದಕ್ಕೆ ನಿತ್ಯ ನಾವು ಅಡುಗೆ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತೇವೆ, ಒಲೆನ ಪೂಜೆ ಮಾಡ್ತೇವೆ. ಸೊ ಪೂಜೆ ಮಾಡಿ ಅಲ್ಲಿ ನಮಗೇನು ಪ್ರಸಾದ ರೆಡಿ ಆಗ್ತದಲ್ವ, ಅದಕ್ಕೆಲ್ಲ ನಾವು ಪೂಜೆ ಮಾಡಿ ನಾವು ಸೇವಿಸ್ತೀವಿ. ಯಾಕಂದರೆ ಅದೆಲ್ಲ ಔಷಧಿ. ಹಾಗೆ ನಾವು ಸುಮಾರು ಈಗ ಈ ಸುಮಾರು ಈ ಹೆಣ್ಮಕ್ಳಿಗೆ ಮಕ್ಕಳಾಗದಿರೋರು ಈ ಧನುರ್ಮಾಸದಲ್ಲಿ ಅರಳಿ ಮರ ಸುತ್ತುವಂಥದ್ದಾಗಿರ್ಬೋದು, ಅದಕ್ಕೂ ನಾವು ಪೂಜೆ ಮಾಡ್ತೀವಿ ಮರಕ್ಕೆ. ಸೊ ಅರಳಿ ಮರನೂ ಕೂಡ ಅತ್ಯದ್ಭುತವಾದಂಥ ಔಷಧಿ. ಹಾಗೆ ಬಿಲ್ಪತ್ರೆ ಮರಕ್ಕೂ ನಾವು ಪೂಜೆ ಮಾಡ್ತೇವೆ, ಅದು ಕೂಡ ಅತ್ಯದ್ಭುತವಾದ ಔಷಧಿ. ಹಾಗೆ ನಾವು ಬನ್ನಿ ಮರಕ್ಕೆ ಪೂಜೆ ಮಾಡ್ತೀವಿ, ಅದು ಕೂಡ ಅತ್ಯದ್ಭುತ ಔಷಧಿ. ಮತ್ತು ಮನೆ ಮುಂದೆ ನಿತ್ಯ ನಾವು ಏನು ತುಳಸಿಗೆ ಪೂಜೆ ಮಾಡ್ತೀವಿ ಅಲ್ವಾ, ಅದು ಕೂಡ ಜ್ವರದಿಂದ ಅಪ್ ಟು ಕ್ಯಾನ್ಸರ್ದವರೆಗೆ ಔಷಧಿ. ಅಷ್ಟು ಪ್ರಭಾವಶಾಲಿಯಾದಂಥ ಔಷಧಿ ಗುಣ ಏನಾಗಿದೆ ನಮ್ಮ ಈ ಗಿಡಗಳಿಗಿದೆ, ಆಮೇಲೆ ನಮ್ಮ ಅಡುಗೆ ಮನೆಗಿದೆ. ಹಾಗೆ ನಾವು ಏನು ನಿತ್ಯ ಸೇವನೆ ಮಾಡ್ತೀವಲ್ವ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಈ ಗೋಮೂತ್ರ ಆಗಿರ್ಬೋದು ಅಥವಾ ಮಜ್ಜಿಗೆ ಆಗಿರ್ಬೋದು, ಹಸು ಕೊಡುತ್ತಲ್ವ, ಹಸುಲ್ಲಿ ನಮ್ಮ ಪೂರ್ವಜರು ಇದರಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರೆ, ಇದು ಮುಂದಿನ ಜನಾಂಗಕ್ಕೆ ಬೇಕು ಅಂತೇಳಿ ನಮಗೇನು ಮಾಡಿದ್ದಾರೆ, ದೇವತೆಗಳನ್ನು ಅದರಲ್ಲಿಟ್ಟು, ಅಂದರೆ ಅದ್ರ ಪದಾರ್ಥಗಳು ಅಷ್ಟು ಶ್ರೇಷ್ಠವಾದದ್ದು. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ತಿಂತಾ ಇದ್ದರೆ ಅಷ್ಟು ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಏನು ಮಾಡಿದ್ದಾರೆ, ಪೂಜನೀಯವಾಗಿ ಅದರಲ್ಲಿ ದೇವರಿದ್ದಾರೆ ಅಂತೆಲ್ಲ ನಮಗೆ ಒಂದು ಧಾರ್ಮಿಕವಾಗಿ ನಮಗೆ ತುಂಬಿಟ್ಟು ಅದನ್ನು ನಾವು ರಕ್ಷಣೆ ಮಾಡಬೇಕು. ಅದನ್ನೇನಾದ್ರು ಹತ್ಯೆ ಮಾಡಿದ್ರೆ ನಾವು ತಾಯಿ ಹತ್ಯೆ ಮಾಡ್ದಂಗೆ ಅಂತೆಲ್ಲ ನಮ್ಮ ಒಂದು ಗ್ರಂಥಗಳಲ್ಲಿ, ನಮ್ಮ ವೇದ ಉಪನಿಷತ್ತುಗಳಲ್ಲಿ, ನಮ್ಮ ಆಯುರ್ವೇದದಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಆದ್ದರಿಂದ ಸ್ನೇಹಿತರೆ, ಹೆಚ್ಚು ನೀವು ನಾಟಿ ಹಸುನ ಸಾಕೋದ್ರ ಜೊತೆಗೆ ಅದರ ಪದಾರ್ಥಗಳನ್ನು ಊಟ ಮಾಡಿದ್ರೆ ನಮ್ಮ ಶರೀರ ಸದೃಢ ಆಗಿರೋದ್ರ ಜೊತೆಗೆ ಆರೋಗ್ಯಯುತವಾಗಿರುತ್ತದೆ ಅಂತ ಹೇಳ್ತೇನೆ.